ಯಾಕೆ ಮಗ, ಯಾಕೆ ಯತ್ನೆ ಮಾಡಿಯೇ? ಸುಮ್ಮನಿರು, ಏನಾರು ಒಂದು ಆಯ್ತದೆ, ಯಾಕೆ ತಲೆಗೆ ಎಡ್ಸ್ಕೊಂಡಿಯವ? ಅಯ್ಯೋ ಅಕ್ಕ, ಏನು ಮಾಡೋದು ಕಾಣಿಕ ತೋಗಕ್ಕ, ಏನು ಮಾಡೋದು ಏನೋ ನೋಡು. ಎಷ್ಟು ದಿವಸ ಆಯ್ತು ನೋಡಕ್ಕ ಹೋಗಿ ಅಪ್ಪನ ಮನೆ ಕುಂತವಳಲ್ಲ. ನನ್ನ ಗಂಡ ಹಿಂಗೆ ಹೋಗವನೆ, ಹಿಂಗೆ ಬಿಟ್ಟವನೆ. ಹಾಂ, ಏನಾರೇ ಒಂಚೂರು ಜವಾಬ್ದಾರಿ ಇದ್ದದ್ನ್ಯಾಕ ಹೇಳ್ತೀರ ನೀನು? ಸಟ್ಟಿಗಾರೇ ಒಂಚೂರು ಜವಾಬ್ದಾರಿ ಬೇಡ ಮುನ್ಸುನ್ಗೆ? ಹೋಗಿ ಕುಂತವಳೆ, ಐನೂರು ನೋಡಿದ್ರೆ ಮನೆ ಬಿಡಿ ಅಂತ ಕುಂತವ್ರೆ. ಹಾಂ, ಈಗ ಸಂಜೆ ಹೊತ್ತಿಗೆ ಬಿಟ್ಬಿಡಿ ಮನೆ ಅಂತವ್ರಲ್ಲ, ಎಲ್ಲಿ ಹೋಗೋದು ಅನ್ನೋದು ನನ್ಗೆ ಗೊತ್ತಾಯ್ತಿಲ್ಲ ಕಣಕ್ಕ. ಏನು ಮಾಡೋದು? ಮಾದೇವ ನೋಡ್ರೆ ಮಾದೇವ ಅಲ್ಗೆ ಹೋಗಾನೆ, ಮೈಸೂರಿಗೆ ಅವನು ಹೋದ, ಇವನವ್ರ ಅತ್ತೆ ಮನೆ ಸೇರ್ಕ ಕುತ್ಕೊಂಡಾನೆ. ಇವತ್ತು ಕೇಳಾರೆ ದಿಕ್ಕಿಲ್ದಂಗೆ ಆಗೋದ್ರಲ್ಲ ನಮ್ಮನಾಕ. ಏನು ಮಾಡೋದಕ್ಕ ಈಗ? ಎತ್ತಾಗೆ ಅಂತ ಹೋಗಿ ಸಾಯೋದು ಹೇಳು ನೀನೇ. ನಿಜವಾಗ್ಲೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಿಲ್ಲ ಕಣ್ಯಾಕ. ಥೂ ಹೋಗು, ಅದೇನು ಕತೆಯೋ ಏನೋ. ಈ ಮುರುವ ಹೋಗಿ ಹಾಲು 15-20 ದಿವಸ ಗೊತ್ತು ಮುಂಡೆ ಮಗ ಅದೆಲ್ಲಿ ಹಾಳು ಬಿದ್ದೋದ್ನೋ ಏನೋ. ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ. ಅಯ್ಯೋ, ನನಗೆ ನೆಮ್ಮದಿ ಅನ್ನೋದಿಲ್ಲ ಕಣ್ಯಾಕ. ನೆಮ್ಮದಿ ಅನ್ನೋದು ತರ್ನಿಲ್ಲ ನನ್ಕಂತ ಹೋಗು, ನೆಮ್ಮದಿ ಅನ್ನೋದು ತರ್ನಿಲ್ಲ ಕಣ. ಮಾದೇವನ್ ಫೋನ್ ಮಾಡುವೆ, ನೋಡೋದು ಏನಂದದ್ದು. ಮಾಡಕ್ಕಿಲ್ಲ ಕಣಕ ನಾನು ಅವನಿಗೆ ಮಾಡಕ್ಕಿಲ್ಲ ನಾನು. ಅಲ್ಲ, ನಮ್ಮ ಅಜ್ಜಿ ಯಾರಿಗೋಸ್ಕರ ಮಾಡಾಳು? ಮನೆಯಲ್ಲಿ ಒಳ್ಳೇದಾಗ್ಲಿ ಅಂತಲೂ ಪೂಜೆ ಮಾಡಿಸ್ತಾ ಇರೋದು. ಹಾಂ, ಇರೋದ ಅಂದನೆ ಬಿಟ್ಟು ಇವನು ಕಡ್ದು ಹೇಳ್ತಿ ಕರ್ಕೊಂಡು ಇವನು ಮೈಸೂರಲ್ಲಿ ಕೆಲಸದ ಅನ್ಕ ಹೋದ್ನಲ್ಲ. ಹಿಂಗೆ ಯಾಕೆ ಇವರು ಬುದ್ಧಿ ಕಲಿಯೋದು? ಹಾಂ, ಈಗೇನಂತ ಫೋನ್ ಮಾಡೋಣ ಅವನಿಗೆ? ಇರಕ್ ದಿಕ್ಕಿಲ್ಲ ಕಣಪ್ಪ, ದಿಕ್ಕೆಟ್ ಪರದೇಸಿ ಆಗಿವ್ನಿ, ನನ್ನ ದಿಕ್ ತೋರ್ಬಪ್ಪ ಅಂತ ಕರೇನಾ ಅನ್ನು ಅನ್ನ ಫೋನ್ ಮಾಡುವ ಐನೂರು ಹಿಂಗೆ ಅಂದವ್ರೆ, ಹಿಂಗೆ ಹಿಂಗಾಯ್ತು ಅಂದ್ಬಿಟ್ಟು ಹೇಳ್ ಮಗ, ನೋಡೋದು ಏನಂದರು. ಮಾಡು ಬೇಕಾ ನೀನೇ ನೀನೇ ಮಾಡಕ ಮಾತಾಡಕ ಈ ಥರ ಕಿತ್ತರ ಅಂತ ಹೇಳು. ಆಯ್ತು ಹಾಕು, ನಾನೇ ಮಾತಾಡ್ತೀನಿ. ಏನಾರು ಮಗನ್ ಕೊಟ್ಟು ಮಾತಾಡಕ್ಕೆ ಎದುರುಕ. ಮಾಡು ಮಾಡು, ನೀನೇ ಮಾಡು. ಅಲ್ಲ.
ಅಜ್ಜಿ ಹೇಳು.
ಎಲ್ಲಿದ್ಯಾವ?
ಇಲ್ಲಿ ಆಫೀಸ್ ತವಿನ ಕತೆ ಹೇಳು.
ಅದು ಐನೂರು ಬಂದಿದ್ರಪ್ಪ, ಬಂದು ಪೂಜೆ ಮಾಡಿದ್ರು ಕಣವ.
ಹ್ಞೂ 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 ಆಯ್ತಾ ಪೂಜೆ ಅಲ್ಲವ?
ಬಂದು ಐನೂರು ಪೂಜೆ ಮಾಡಿ ಕರ್ಸಿದ್ರು ಕಣಪ್ಪ.
ಹಾಂ ಹಾಂ, ಯಾರನ್ನ?
ದಯ್ಯ ದಯ್ಯ ಅಂತ ಮನೆ ಒಳಗೆ ಒಂದು ದಯ್ಯ ಸೇರ್ಕೊಳದೆ ಅಂತ ಹೇಳ್ತಿಲ್ವ ಅವತ್ತು? ದಯ್ಯ ಕರ್ಸಿ ಮಾತಾಡ್ಸಿದ್ರು ಕಣಪ್ಪ. ಅದೇ ತಮ್ಮ ತಾತ ಇಲ್ವಾ, ಅದೇ ರತ್ನಾಕರವ್ವ ಅದೇನೋ ಪಿರುತಿ ಮಾಡ್ಕೊಂಡು ಒಂದು ಮಗ ತಗ್ಸಾಕ್ಬಿಟ್ಟು ಜೀವಂತವಾಗಿದ್ದಾಗಲೇ ಉಣಾಕ್ಬಿಟ್ಟಿದ್ರಂತೆ. ಅದು ಹಂಗೆ ಗಾಳಿ ಗಂಟಾಗಿ ಹಂಗೆ ಮನೆ ಒಳಗೆ ನೆಮ್ಮದಿ ಇಲ್ದಾನೆ ಎಲ್ಲನೂ ಹಂಗೆ ಗರ ಗರ ತಿರ್ಗಿ ಬರ ಬರ್ಸ್ತಿದ್ರಂತೆ ಕಣಪ್ಪ. ಅದಕ್ಕೆ ಮಗ.
ಹೇಳಜ್ಜಿ ಹೇಳು, ಕೇಳಿಸ್ತಾ ಇದೆ ಕತೆ.
ಆಗ ಬಂದು ಮೈ ಮೇಲೆ ಎಲ್ಲನೂ ಎರಡನೇಯಾಗಿ ಹೇಳ್ತು ಕಣ್ ಮಗ.
ಹಾಂ ಹಾಂ, ಆಮೇಲೆ?
ಆಮೇಲೆ ಹೇಳಿದ್ಮೇಲೆ ಮಗ ಈಗ ಒಂದು 6 ತಿಂಗಳು ಮನೆ ಬಿಡ್ಬೇಕಂತೆ. ಮನೆ ಬಿಡಬೇಕು ಅನ್ಕ ಬಂದದೆ. ನಾನು ಇತ್ತಾಗ ಬಂದೆ ಇತ್ಲು ದಿಕ್ಕ. ನಿಮ್ಮ ಅಜ್ಜಿ ಹೇಳ್ತಾ ಕೂತಿದ್ಲು ಜಗ್ಲ ಮೇಲೆ ನಿಂಗಮ್ಮ. ಮತ್ತೆ ಹಿಂಗೆ ದಿಕ್ಕೆಟ್ಟಂಗೆ ಆದ್ವಲಕ್ಕ, ಈಗ ಎಲ್ಲಿಗೆ ಹೋಗೋದು ಏನು ಎಂತು ಅನ್ಕೊಂಡು ಏನು ಯತ್ನೆ ಮಾಡ್ತಾ ಕುಂತವಳೆಕಲ್ಲ. ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ನಿನಗೆ ಮಾಡ್ದೆ ಕಣಪ್ಪ ಫೋನ.
ಅಯ್ಯ, ಅದಕ್ಕೆ ಟೆನ್ಷನ್ ಮಾಡ್ಕೋಬೇಕು? ಬನ್ನಿ ಇಲ್ಲಿಗೆಯಾ, ಇಲ್ಲೇ ಇಲ್ವಾ ಮನೆ? ಯಾಕೆ ಮೈಸೂರಲ್ಲಿ ಮನೆ ಇಲ್ವಾ?
ಅಯ್ಯೋ, ಮೈಸೂರಲ್ಲಿ ಇದ್ದಂಗೆ ಆಯ್ತಾ? ಇಲ್ಲ ಇಲ್ಲ ಇಲ್ಲ, ಮೈಸೂರಲ್ಲಿ ಆಯ್ಕಿಲ್ಲ. ಇದ್ದಾಳಪ್ಪ ಅವಳು, ಮೈಸೂರಲ್ಲಿ ಇರಕ್ಕದಲ್ಲ.
ಸರಿ ಆಯಿತು, ಮೈಸೂರಲ್ಲಿ ಇಲ್ಲ ಅಂದರೆ ಗೋವಿಂದನ ಮನೇಲೇ ಇರಲಿ ಹೇಳು.
ಅದೇ ಏನು ಮಾಡೋಣ ಕಾಣೆ ಅವನು.
ಬಾಡಿಗೆಯವ್ರು ಬಂದಿದ್ರಲ್ಲ, ಅದೇನಂದ್ರು ಕಾಣೆ.
ಏ ಖಾಲಿ ಮಾಡಿದಾರಂತಲ್ಲ ನೆನ್ನೆ ದಿವಸ ಕಡೆ ಮನೆಯ ಖಾಲಿ ಮಾಡ್ಕೊ ಹೋದ್ರಂತೆ. ಬೇರೆಯವ್ರಿಗೆ ಕತೆ ನೋಡಿ ಮನೆ ಅದಲ್ಲ ಇರ ಕೇಳಿ, ಇಲ್ಲಾಂದ್ರೆ ತೋಟದ ಮನೇಲಿ ಅಂದರೆ ಅಜ್ಜಿ ಒಂದೇ ಇರ್ಬೇಕಾಯ್ತದೆ.
ನೀವಪ್ಪ?
ಇಲ್ಲ ಕಣಜ್ಜಿ, ನನಗೆ ಇಲ್ಲಿ ಕೆಲಸ ಜಾಸ್ತಿ, ಸುಮ್ಮನೆ ಆಚೆ ಓಡಾಡೋಕ್ಕಾಗಿಲ್ಲ. ಅದಕ್ಕೆ ಇನ್ಯಾಕೆ ಸುಮ್ಮನೆ ನೋಡ್ತೀನಿ. ಇನ್ನೊಂದು ಹೆಂಗೋ 6 ತಿಂಗಳು ಮನೆ ಇಲ್ಲ ಅಂದಮೇಲೆ ಇನ್ನೇನು ಇಲ್ಲೇ ಇರ್ಬೋದು, ಬನ್ನಿ ಇಲ್ಲೇ ಇರ್ಬೋದಲ್ಲ.
ಮಾತಾಡ್ತೀನಿ ಅವಳು ಕುಟೆ, ಯಾವ್ದಕ್ಕೆ ಹೇಳ್ತೀನಿ ತಾಡವ.
ಮನೆಗಳಿಗೆ ಟೆನ್ಷನ್ ಮಾಡ್ಕೊಬೇಡ, ತೋಟದ ಮನೆ ಇಲ್ವಾ, ಅಲ್ಲಾರು ಇರಲಿ. ಗೋವಿಂದನ ಕೇಳ್ಬಿಟ್ಟು ಗೋವಿಂದನ ಮನೇಲಾರು ಇದ್ರು ಆಯ್ತದೆ, ತಲೆಗೆಡ್ಸ್ಕೊಬೇಡ, ಕೂಲಾಗಿರು ಅಂತ ಬಂದರೆ ಬನ್ನಿ, ಇಲ್ಲೇ ಆರಾಮಾಗಿರ್ಬೋದಪ್ಪ.
ಅಯ್ಯೋ ಅವಳು ಇರ್ತಾಳೆ ಕಣಪ್ಪ, ಒಂದು ದಿವ್ಸಲಾರೆ ಹೋಗಿ ಉಳ್ಕಲೆ ಅಂದರೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತಾಳೆ. ಇನ್ನು 6 ತಿಂಗಳು ಗಂಟೆ ಇದ್ದಂಗೆ ಆಯ್ತಾ? ಯಾವ್ದಕ್ಕೂ ಕೇಳ್ಬಿಟ್ಟು ಒಂದು ಮೈ ಮಾಡ್ತೀನಿ ರಪ್ಪ.
ಹ್ಞೂ ಆಯಿತು ಆಯಿತು ಮಾಡಿ, ಆಯಿತು ಅಜ್ಜಿ ಮಾಡಿ ಆಮೇಲೆ. ಹಾಂ.
ಹಾಂ ಆಯ್ತು ಆಯ್ತು ಮಾಡ್ತೀನಿ ಬಿಡು. ಹೋಗ ಅಲ್ಲಿಗೆ ಕರಿತಾನಲ್ಲಿ ಹೋದೆ ಮೈಸೂರಿಗೆ. ಅವ್ವ ಅಕ್ಕ ಹೋಗು, ಕಟ್ಟಾಕ್ತಂಗೆ ಆಯ್ತದೆ ಕಣಕ್ಕ. ಒಬ್ರ ಮನೆ ತಕ್ಕ ಹೋಗಂಗಿಲ್ಲ, ಒಬ್ಬರ ಮನೆ ತಕ್ಕ ಬರಂಗಿಲ್ಲ, ಕೂತಿರ್ತವೆ ಗೂಬ್ಗಳಂಗೆ ಕೂತ್ಕೋಬೇಕು. ಬೇಡ ಕಣವ್ವ, ನಿಂದ ಅಮ್ಮಯ್ಯ ಅಂತೀನಿ. ಬೇಕಾದ್ರೆ ಜಗ್ಲಿ ಮೇಲೆ ಮನೆಗೆ ಕಾಲ ಕಳ್ದ್ಬಿಟ್ಟನು. ನಾನು ಮಾತ್ರ ಸಿಟಿ ಪಟ್ಟಿ ಅನ್ಕೊಂಡು ನಂಗೆ ಹೋಗಕ್ಕಿಲ್ಲ ಕಣವ, ಇಡೀಕಿಲ್ಲ ನಮ್ಗೆ ಅಲ್ಲೆಲ್ಲವ. ಮನೆ ಒಳಗೆ ಕಕಸ್ ರೂಮು ಪಾಪಸ್ ರೂಮ್ ಅಂತ ಅದೇ ಮನೆ ಒಳಗೆ ಎತ್ಕೊಂಡು ಹುಚ್ಚೆ ಉಯ್ಕೊಂಡು ಅಲ್ಲೇ ಕುತ್ಕೊಂಡು ಎತ್ತು ಬೇಡ ಬೇಡ ಬೇಡ, ನನಗಂತೂ ಬರಕ್ಕೆ ಕಣ, ನಾನು ನಂಗೆ ಇಷ್ಟ ಆಕಿಲ್ಲ ನನಗೆ. ಹೆಂಗೆ ಮಾಡೋದು ಕಾಣಕ ಹೋಗು. ಗೋವಿಂದ ಗೋವಿಂದನ್ಗೆ ಮಗ. ಅಯ್ಯೋ ಆ ನನ್ನ ಮಗ ಏನಂತಾನು ಹೋಗು, ಅವ್ನು ಮೊದಲೇ ಚಿಪ್ಪುಂಡು ನನ್ನ ಮಗ ಏನಂದನೋ ಏನು ಅನ್ಕೊಂಡು ಅದೇ ಒಂದು ಇದಾಗ್ಬಿಟ್ಟದೆ ಕಣಕ, ದಿಗ್ಲಾಗ್ಬಿಟ್ಟದೆ ನನಗಂತವೇ. ಏನು ಮಾಡಬೇಕು ಏನು ಮುಟ್ಟಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣು ಹೋಗು, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ. ಯಾವ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದ ನನಗಂತವೇ. ಆಯಿತು ಸುಮ್ಮನಿರ್ನೆ ಮಗ, ಯಾಕೆ ತಲೆ ಕೆಡ್ಸ್ಕೊಂಡು ನೋಡದ. ಆ ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಗ್ಬಿಟ್ಟು ಸಾಕು ಕಣ್ ಮಗ, ಏನೋ ಒಂದು ಒಳ್ಳೇದಾಗಲಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಮಗ. ಸುಮ್ಮನಿರು ನೋಡದ. ಅವನು ಒಂದು ಮಾತ ಕೇಳಕ್ಕಾಯ್ತದೆ ಏನಂದನು. ಅದೇನೋ ಬಾಡಿಗೆ ಮನೇಲಿ ಖಾಲಿ ಮಾಡ್ಕೊಂಡು ಹೋಗಿದಾರಂತೆ ಕಣ್ ಮಗ. ಮಾಡ್ಕೊ ಹೋದ್ರು ನೆನೆ ದಿವಸ ಎಲ್ಲ ತುಂಬ್ಕೊತಿದ್ರು ಕಣಕ, ನಾನೇ ನೋಡಿದೆ. ಖಾಲಿ ಮಾಡ್ಕೊಂಡು ಹೋಗಾರೆ ಅವ್ನಿಗೇನೋ ಕೇಳ್ದೆ ಹಂಗುವೆ ಹೇಳಿದ್ರವ ಗೋವಿಂದನ್ಗೆ, ಅದಕ್ಕೆ ಹ್ಞೂ ಹೇಳ್ದು ಅಂತ ಅಂದರು. ಇವನು ಹೋಗಿ ಅತ್ತೆ ಮನೆ ಸೇರ್ಕೊಂಡು ಕೂತವನೆ. ಈಗ ಏನಂತ ಕೇಳೋದು ಏನಂದನೋ ಕಾಣಿ ಅಂತ ಅದು ಬೇರೆ ಎತ್ತೆ. ಹ್ಞೂ ಆಯಿತು ಇರಿ ಅಂದ್ಬಿಟ್ರು ಅಂತಾರೆ ಲೆಕ್ಕಾಚಾರ. ನಮಗೇನಿಲ್ಲ, ತೋಟದ ಮನೇಲಾರು ಇರ್ಬೋದು, ತೋಟದ ಮನೆ ಇದ್ರು ಬೇಡ ಅಂದಿದ್ದದ. ಇನ್ನೇನು ನಾನು ನೀನು ಅವರು ಬಂದ್ರೆ ಅವಳು ಕೆಂಪಿ, ಇನ್ಯಾರಿದ್ದರು ಆಯ್ಕಿಲ್ವಾ? ಆಯ್ತದಾಕು ಸುಮ್ಮನೆ ತಗಿ. ಗೋವಿಂದನ್ ಕೇಳಕ್ಕೆ ಹೋಗ್ನೇ ಬೇಡ ತಗಿ. ಯಾರಿಗಾರು ಬಾಡಿಗೆ ಪಾಡಿಗೆ ಕೊಟ್ಟನೆ ಆಮೇಲೆ ಎದುರ್ತಿದಂಗೆ ಕೊಡಕ್ಕಿಲ್ಲ ಗಿಡಕ್ಕಿಲ್ಲ ಅಂದ್ಬಿಟ್ರೆ ಎಣ್ಣೆ ಮಾಡಿ ಆಮೇಲೆ ಆಗ ಒಂಥರ ಅನ್ಸ್ಕೊಂಡಿಯಾ, ಆಗ ಮಕ್ ಮುನ್ಸ್ ಮಾಡ್ಕೊಳ್ಳೋದ. ಯಾಕೆ ಮಕ್ ಮುನ್ಸಕ? ಒಂದು ಮಾತು ಕೇಳ್ಬಿಟ್ಟು ಬಿಟ್ಬಿಡೋದು. ಇನ್ನೇನು ಕೇಳಿದ್ರೆ ಇರ ಕೇಳೋನು ಬುಡ ಕೇಳೋನು ಅಂತ ನಾಳೆ ದಿವ್ಸಕ್ಕೆ ಅನ್ನೋದು ಬೇಡ. ನೋಡಕ್ಕಾಯ್ತದ ಬಿಡು, ನೋಡಕ್ಕ ನೋಡು ನಮ್ಮ ಬಾಳಾಟ ಯಾವ ಥರ ಆಯಿತು. ಮನೆ ಇದ್ದು ಇಲ್ದಾನೆ ಬಿಕ್ನಾಸಿಗಳಂಗೆ ಇರಂಗೆ ಆಯ್ತಲ್ಲ ನಮ್ಮ ಪರಿಸ್ಥಿತಿ. ಹಾಂ ಈಗ ಊರಲ್ಲಿ ಮನೇಲಿ ಅವಳವಳೆ ನನ್ನ ಆದ್ನಿ, ಅವಳನ್ನ ಈಗ ಹೋಗು ಮನೆ ಬಿಟ್ಟೇನಂಗಿದ್ದದ. ಅವಳು ಈಗ ಬೇಸ್ಮಟ್ ಹಾಕ್ಸ್ಬಿಟ್ಟಿದ್ದಾಳಂತೆ. ಬಂದಂಗೆ ಬಂದಂಗೆ ಇದರಲ್ಲಿ ಗ್ರ್ಯಾಂಟಲ್ಲಿ ಕಟ್ಕೊಳ್ಳೋದು ಮನೆಯ. ಇನ್ನೂ ಒಂದು ವರ್ಷ 1.5 ವರ್ಷ 2 ವರ್ಷ ಕಂಟ್ಲು ಆಯ್ತದೆ ಕನಕ ಅವಳು. ಇನ್ನು ಅವಳನ್ನ ಕಡ್ದೋಗನ್ನಂಗಿದ್ದದ. ಇಲ್ಲ ಅವಳ ತಕ್ಕೆ ಹೋಗಿ ಸೇರ್ಕೊಳ್ಳೋಕೆಲ್ಲ ಜಾಗ ಇಟ್ಕದ. ನೋಡು ನಮ್ಮ ಪರಿಸ್ಥಿತಿ ಯಾವ ಥರ ಆಯಿತು. ಅಯ್ಯೋ ದಿಕ್ಕೆಟ್ ಪರಿಸ್ಥಿತಿ ಹಂಗೆ ಆಯ್ತಲ್ಲಕ್ಕ. ಏನೋ ದೇವ್ರ ತಾಯಿನ ನೋವಿನಿಂದ ಇನ್ಮೇಲಾರಿಯ ಮನೆಗೆ ನೆಮ್ಮದಿ ಅಂತ ಸಿಕ್ಬಿಟ್ರು ಸಾಕು ಕಣಕ್ಕ, ನೆಮ್ಮದಿ ಅಂತ ಸಿಕ್ಬಿಟ್ರು ಸಾಕು. ಆಳ್ ಮನೆ ಜನ್ಮಕ್ಕೆ ಸಾಯಂಕಾಲದಲ್ಲಿ ಅಲ್ಲಿ ಅಲ್ಲಿ ಹೆಂಗೆ ಮಾಡ್ಬಿಟ್ರಲ್ಲ ನನ್ನ. ಅಯ್ಯೋ ಕರ್ಮ.
ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ, ಪರಿಸ್ಥಿತಿ ಬಂದಂಗೆ ಬದಲಾಗಬೇಕು, ಎಲ್ಲ ಒಳ್ಳೇದಾಯ್ತದೆ ಅಂತ ಹೇಳ್ತಾ ಇಲ್ವಾ? ಸುಮ್ಮನಿರು. ಈಗ ಮಾದೇವ ಏನು ಬೇಡ ಅನ್ನವ, ಬನ್ನಿ ಇಲ್ಲೇ ಇಟ್ಕೊಳ್ಳಿ ಅಂತ ಇಲ್ವಾ? ಅಲ್ಲಿ ಏನಿದ್ದೀಯ ನೀನು? ಬಾಣೆ ಊರಿಗೆ ಹೋಗದ ಮಗ, ಬಾ. ಊರಲ್ಲಿ ಏನು ಜಾಗಿಲ್ವಾ? ಬಾಣೆ ಹೋಗದ, ಕೆಂಪೇನು ಕರ್ಕತೀನಿ ಬೇಕಾರೆ. ಹ್ಞೂ ಕನಕ, ಅಲ್ಲಿಗೆ ಬರಬೇಕು ನಿಮ್ಮ ಮನೆಗೆ, ಏನು ಸೊಸೆರ್ತಕ್ಕೆ ಹೋಗುಂಕತೆ. ಅಲ್ಲಿಗೆಲ್ಲ ಬರೋಕಿಲ್ಲಕತೆ, ಸುಮ್ಮನಿರಕ ಬೇಡಕ, ನಾವೆಲ್ಲ ಲಕ್ಷಣ ಅಲ್ಲ. ಈಗ ಊರೊಳಗೆ ಗೋವಿಂದನ ಮನೆ ಅದ ಯಾಕ? ಈಗ ನಿನ್ನ ಮಕ್ಕಳೇ ಏನು ಅನ್ಕೊಳಕಿಲ್ಲ ಹೇಳು ನೋಡು. ನಮ್ಮ ಚಿಕ್ಕವನ್ಗೇನು ಮನೆಗಳಿತ್ತಿಲ್ವಾ? ತೋಟದ ಮನೆ, ಊರೊಳಗೆ ಮನೆ, ಗೋವಿಂದನ ಮನೆ ಅಂತ ನಾ ಮೂರು ಮನೆ ಅವಲ್ಲ, ಆ ಮನೆಗಳೆಲ್ಲ ಇರ್ಬೋದಾಗಿತ್ತಲ್ಲ ಅಂತ ಹಂಗಂತಾರೆ. ಅದು ಯಾಕೆ ಬೇಕು ಅವೆಲ್ಲವ, ಊರಿಂದ ಊರಿಗೆ ಹೋದ್ಲು ಅಂತ. ಹೆಂಗೋ ಇಲ್ಲಿ ಇವನಿ ತಾನೇ ನೆಮ್ಮದಿಯಾಗಿ ಇವನೇ ಸುಮ್ಕಿರು, ಎಲ್ಗೂ ಬೇಡ. ಸರಿ ಕಣೆ ಮಗ, ನಿನ್ನ ಅನುಕೂಲ, ನಿನ್ಗೆ ಹೆಂಗೆ ಅನುಕೂಲ ಆಯ್ತದೋ ಹಂಗೆ ಮಾಡು. ಅಯ್ಯೋ, ಏನು ಮಾಡೋದು ಏನೋ ಕಾಣೆ ಕನಕ, ನಿಜವಾಗ್ಲೂ ಏನು ಮಾಡಬೇಕು ಅಂತ ತಲೆನೇ ಓಡಕ್ಕಿಲ್ಲ ನನಗಂತುವೇ, ತಲೆನೇ ಓಡ್ತಾ ಇಲ್ಲ ತಗೆ. ಅಯ್ಯೋ ಕರ್ಮಕನ್ ಹೋಗು, ಏನು ಹಾಕಿಲ್ಲ, ಸುಮ್ಮನೆ ನಮಗೆ ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದ್ ಕೈಲಿ ಆಯ್ತಿರೋದು, ಸುಮ್ಮನಿರು. ಇಲ್ಲಿ ಗಂಟನೆ ಕಾದಿವಿ ಇನ್ನೇನು. ಅದ್ರ ಮಧ್ಯದಲ್ಲಿ ಇವನು ಬೇರೆ ಪತ್ತಿಲ್ಲ ಸುಬ್ಬ, ಎಲ್ಲಿ ಹೋಗನೆ ಯಾತಕ್ಕೆ ಹೋಗನೆ? ತಾಯಿನ ನಾವು ನಾ ಕೇಳದ ಅನ್ಕೊಂಡೆ ಕನಕ, ಕೇಳದ ಅನ್ಕೊಂಡು ಬಾಯ್ ಬಿಡೋದಕ್ಕೆ ತಾಯಿನ ನಾವು ಹೊಂಟ್ಬಿಟ್ಲಲ್ಲ. ಕುಡಿಸ್ಕೊಂಡು ಒಂಚೂರು ಕೇಳ್ಬೇಕಾಗಿತ್ತು ನಾನು, ಏನಮ್ಮ ಎಂತವ ಎಲ್ಲವನಿ ನನ್ನ ಮಗ ಏನು ಎಂತು ಅಂತ. ಅವತ್ತು 500 ಶಾಸ್ತ್ರದಲ್ಲಿ ಹೇಳಿದ ಅಷ್ಟೇ, ಇನ್ನು ಯಾವ ಸುಳುವು ಇಲ್ಲ, ಎಂಥದೂ ಇಲ್ಲ. ಅಯ್ಯೋ ಹೋಗು, ನನಗಂತೂ ನಿಜವಾಗ್ಲೂ ಭಾಳ ಬೇಸರ ಆಗೋಗುತ್ತೆ ಕನಕ. ನನ್ನ ಮಗಂದೇ ದಿಗ್ಲು ನನಗೆ, ಉಣ್ಲಿ ತಿನ್ಲಿ. ಅಯ್ಯೋ ನನಗೆ ಏನು ಇನ್ನು ಉಣ್ಣಂಗಿಲ್ಲ ತಿನ್ನಂಗಿಲ್ಲ ಕನಕ. ನನ್ನ ಮಗ ಬರೋ ಗಂಟ ನಾನು ಅಚ್ಚುಕಟ್ಟಾಗಿ ಬಾಂಡೆ ಸುಮ್ಮನೆ ಮಾಡಕ್ಕಿಲ್ಲ, ನಾನು ಉಣ್ಣಕ್ಕೂ ಇಲ್ಲ, ನಾನು ಬೇಜಾರಾಗ್ಬಿಟ್ಟದ ನನಗೆ. ಬತ್ತನ್ ಬತ್ತನ್ ಸುಮ್ಮನಿರವ, ಬತ್ತನ್ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಭಗವಂತ ತಾಯಿ ನನ್ನವ್ವ ಎಲ್ಲಿದ್ರು ಕರೆಸ್ತಾಳೆ, ಸುಮ್ಮನಿರು, ಧೈರ್ಯವಾಗಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಎಲ್ಲಿದ್ದಾನೋ ಯಾತವಿದ್ದಾನೋ ನನ್ನ ಮಗ, ಏನು ಮಾಡ್ತಾ ಇದ್ದಾನೋ? ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ. ಎಲ್ಲಿದ್ದಾನೋ ಕಾಣೆ ಕನಕ, ಎಲ್ಲಿದ್ದಾನೋ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.